ತಾವೆಲ್ಲರೂ ಅಂದ್ರೆ ಸುಮಾರು ಒಂದು ವಾರದಿಂದ ಎಲ್ಲರನ್ನೂ ಇಡೀ ಗೋಕಾಕ್ನಲ್ಲಿದ್ದಂಥ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಎಲ್ಲ ಹಿರಿಯರನ್ನ ಕರೆದೊಂದು ಸಭೆ ಮಾಡಿದ್ದೀವಿ. ಕಮಿಟಿ ಥರ ಅಂದ್ರೆ ನಮ್ಮೆಲ್ಲ ನಗರಸಭಾ ಸದಸ್ಯರು ನಿಮಗೆಲ್ಲ ಕಾರ್ಡ್ ಅಂದ್ರೆ ಹಂಚೋದು ನಿಮ್ಮ ವಾರ್ಡ್ ಜವಾಬ್ದಾರಿ ಕೊಟ್ಟಿದ್ವಿ. ಅದೇ ಥರ ಬೇರೆ ಬೇರೆ ಎಲ್ಲ ಸಮಾಜದವ್ರು ಒಪ್ಸಿದ್ವಿ. ಅದಕ್ಕೆ ಇವತ್ತು ಕಾರ್ಡ್ ಅಂದ್ರೆಲ್ಲ ರೆಡಿಯಾಗಿ ಬಂದು ದೇವ್ರ ಪೂಜೆ ಮಾಡಿ ಫಸ್ಟ್ ಕಾರ್ಡ್ ನಿಮ್ಮಂದ್ರೆ ಅಂದ್ರೆ ಕುರುಬರ ಬೋಣಿಗೆ ಹಾಕೋದು ಕುರುಬ ಸಮಾಜದವ್ರು ಕೊಟ್ಟು ಆಮೇಲೆ ಊರಾಗ ನೀವೆಲ್ಲ ವಿತರಣೆ ಮಾಡಿ ಎಲ್ಲರಿಗೂ ಅದು ಯಾರೂ ಉಳಿದಂಗೆ ನೀವು ಕಾರ್ಡ್ ಹಂಚುವಂಥ ಕೆಲಸ ಮಾಡಬೇಕು. ಮತ್ತು ಈಗಾಗಲೇ ಯಾಕಂದ್ರೆ ಮೊನ್ನೆ ಆದಂಥ ಸಭೆ ಪ್ರಕಾರ 30 ತಾರೀಕಿಂದ ಅದನ್ನು ಎಲ್ಲ ಡೀಟೇಲ್ ಆಗಿ ಹೇಳಿದ್ವಿ. 30 ತಾರೀಕಿಂದ ಎಲ್ಲರಿಗೂ ಅವ್ರವ್ರಿಗೆ ಒಂದೊಂದು ಜವಾಬ್ದಾರಿ ಒಪ್ಸಿದ್ರು. ಅದಕ್ಕೆ 30ರಿಂದ ಹೆಚ್ಚು ಕಮ್ಮಿ 7-8 ತಾರೀಕಿಗೆ ಸಮಾಧಾನಲಿ ಶಾಂತಲಿ ತಾಯಿ ಲಕ್ಷ್ಮೀದೇವಿ ಅವ್ರ ಮೂಲ ಪೀಠ ಪ್ರಾರ್ಥನೆ ಮಾಡ್ಕೊಂಡು ಬೇಡ್ಕೊಂಡು ಚಲೋ ಹಂಗೆ ಪೂಜೆ ಮಾಡೋಣ, ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ಲತ್ತೀರಿ. ಅದಕ್ಕೆ ಇವತ್ತು ತಮಗೆಲ್ಲ ಕಾರ್ಡ್ ಅಂದ್ರೆ ಎಲ್ಲ ನೀವು ಪ್ರತಿಯೊಬ್ಬರಿಗೂ ಒಬ್ರಿಗೂ ಉಳಿದಂಗ್ರಿ. ಅಂದ್ರೆ ಕೆಲವೊಂದು ಕಮಿಟಿ ಅವರು ಹಿರಿಯರ ಮುಖಾಂತರ ಅವರೆಲ್ಲ ಮಾಡ್ತಾರೆ. ನಿಮ್ಮ ವಾರ್ಡ್ನಾಗ ಯಾರ್ಯಾರು ಕೊಡಬೇಕು, ಹೆಂಗೆ ಮಾಡ್ಬೇಕು, ನೀವು ಎಲ್ಲರೂ ಮುಟ್ಟಿಸೋ ಜವಾಬ್ದಾರಿ ನಿಮ್ದು. ಯಾಕಂದ್ರೆ ನಾಳೆ ಒಬ್ಬರು ಮತ್ತು ತಕರ ಏನು ನಮಗೆ ಕೊಡೋದಿಲ್ಲ ನಿಮ್ಗೆ ಕೊಡೋದಿಲ್ಲ ಊರ್ದು ಹುಡುಗಾರಿಕೆ ಇರೋದ್ರಿಂದ ತಾವು ಯಾರಿಗೂ ಒಬ್ರಿಗೂ ಮಿಸ್ ಆಗದಂಗೆ ಕಾರ್ಡ್ ಮುಟ್ಟಿಸ್ಬೇಕು, ಎಲ್ಲರಿಗೂ ಬರ್ರಿ ಅಂತೇಳಿ ವಿನಂತಿ ಮಾಡ್ಕೋಬೇಕು. ಅದು ಕಾರ್ಡ್ ಅಂದ್ರೆ ಇವತ್ತೊಂದು ಕೊಟ್ಟು ಕೇಸ್ ನೀವು ಜವಾಬ್ದಾರಿ ಒಪ್ಪಿಸ್ತೀವಿ. ಮತ್ತು ಮುಂದೆ ಇನ್ನೂ 2-3 ಸಲ ಮೀಟಿಂಗ್ ಮಾಡಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ, ಯಾಕಂದ್ರೆ ಟೈಮ್ ಭಾಳ ಕಡಿಮೆ ಇರೋದ್ರಿಂದ ಈ 30ಕ್ಕೆ ಸ್ಟಾರ್ಟ್ ಆಗಿ 8ಕ್ಕೆ ಭಾಳ ಅಗದಿ ಚಂದಾಗಿ ಮುಗಿಯುವಂಗೆಲ್ಲ ಪ್ರಾಮಾಣಿಕ ಎಲ್ಲ ಪ್ರಯತ್ನ ಮಾಡೋ ನಿಮ್ಮೆಲ್ಲರೂ ಸಹಕಾರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ದೇವ್ರ ಕಡೆ ಬೇಡ್ಕೋಣ. ಆ ತಾಯಿ ಮಹಾಲಕ್ಷ್ಮಿ ಅಮ್ಮ ತಾಯಿ ನಿಮಗೂ ನಮಗೂ ಇಡೀ ನಾಡಿನ ಜನತೆಗೆ ಒಳ್ಳೇದು ಮಾಡೋದು ದೇವ್ರ ಕಡೆ ಬೇಡ್ಕೊಂಡು ಕಾರ್ಡ್ ವಿತರಣೆ ಕಾರ್ಯಕ್ರಮ ಪ್ರಾರಂಭ.